ಹೆಲೋ ನಮಸ್ಕಾರ ಸ್ನೇಹಿತರೆ, ಈ ಕೆಲಸಗಳನ್ನು ಮಾಡಿದರೆ ಎಂದಿಗೂ ಜೀವನದಲ್ಲಿ ಏಳಿಗೆ ಆಗುವುದಿಲ್ಲ. ಗೊತ್ತಿದ್ದು ಗೊತ್ತಿಲ್ಲದೆ ಈ ಕೆಲಸಗಳನ್ನು ಬೆಳಿಗ್ಗೆ ಎದ್ದಾಗ ಮಾಡುತ್ತಿದ್ದರೆ ಇಂದಿನಿಂದಲೇ ಈ ಅಭ್ಯಾಸಗಳನ್ನು ಬದಲಿಸಿಕೊಳ್ಳಿ. ಈ ತಪ್ಪುಗಳನ್ನು ಮಾಡಿದರೆ ಮನೆಯಲ್ಲಿ ಮಹಾಲಕ್ಷ್ಮೀ ದೇವಿ ನೆಲೆಸುವುದಿಲ್ಲ. ಪ್ರತಿಯೊಬ್ಬರಿಗೂ ಹಣ ಸಂಪಾದನೆ ಮಾಡಬೇಕು, ಜೀವನ ಚೆನ್ನಾಗಿರಬೇಕು, ಕುಟುಂಬದಲ್ಲಿ ಸದಾ ಸಂತೋಷ ಇರಬೇಕೆಂದು ಬಯಸುತ್ತಾರೆ. ಆದರೆ ಕಷ್ಟಪಟ್ಟು ದುಡಿದರೂ ಕೂಡ ತಿಳಿಯದೆ ಮಾಡುವ ಕೆಲವು ತಪ್ಪುಗಳಿಂದ ದಾರಿದ್ರ್ಯ ಹೆಚ್ಚುತ್ತದೆ. ಅವುಗಳು ಯಾವುದು ಎಂದು ನೋಡೋಣ. 1. ಬೆಳಿಗ್ಗೆ ಎದ್ದ ತಕ್ಷಣ ಯಾವುದೇ ಕಾರಣಕ್ಕೂ ಕನ್ನಡಿಯಲ್ಲಿ ನಿಮ್ಮ ಪ್ರತಿಬಿಂಬವನ್ನು ನೋಡಿಕೊಳ್ಳಬಾರದು. ಬೆಳಿಗ್ಗೆ ಎದ್ದ ಕೂಡಲೇ ಕನ್ನಡಿ ನೋಡುವುದು ನಕಾರಾತ್ಮಕ ಶಕ್ತಿಗೆ ಕಾರಣವಾಗುತ್ತದೆ. ಮೊದಲು ಶುಚಿಯಾಗಿ ದೇವರಿಗೆಲ್ಲ ಕೈ ಮುಗಿದು ಸ್ವಲ್ಪ ಸಮಯ ಆದ ನಂತರವಷ್ಟೇ ಕನ್ನಡಿ ನೋಡಬೇಕು. 2. ಬೆಳಿಗ್ಗೆ ಎದ್ದ ತಕ್ಷಣ ಜಗಳಗಳನ್ನು ನೋಡಬಾರದು. ಮನೆ ಹೊರಗಡೆ ಯಾರಾದರೂ ಕೂಗಾಡುತ್ತಿದ್ದರೆ, ಜಗಳಗಳನ್ನು ಮಾಡುತ್ತಿದ್ದರೆ ಯಾವುದೇ ಕಾರಣಕ್ಕೂ ನೋಡಲು ಹೋಗಬಾರದು. ಇದರಿಂದ ಆ ದಿನವೆಲ್ಲ ನಿಮ್ಮ ಮನಸ್ಸಿನ ಮೇಲೆ ಪರಿಣಾಮ ಬೀರುತ್ತದೆ. 3. ಅಡುಗೆ ಮನೆಗೆ ಪ್ರವೇಶ ಮಾಡಬಾರದು. ಎಷ್ಟೋ ಜನ ಹೆಂಗಸರು ಹಾಸಿಗೆಯಿಂದ ಎದ್ದ ತಕ್ಷಣವೇ ನೇರವಾಗಿ ಅಡುಗೆ ಮನೆಗೆ ಹೋಗಿ ಒಲೆಯ ಮೇಲೆ ಅಡುಗೆ ಮಾಡುವುದು, ಹಾಲನ್ನು ಬಿಸಿ ಮಾಡುವುದು ಮಾಡುತ್ತಾರೆ. ಹೀಗೆ ಹಾಸಿಗೆಯಿಂದ ನೇರವಾಗಿ ಅಡುಗೆ ಕೋಣೆ ಪ್ರವೇಶ ಮಾಡುವುದು ದಾರಿದ್ರ್ಯಕ್ಕೆ ಕಾರಣವಾಗುತ್ತದೆ. ಸ್ನಾನ ಮಾಡಿ ಅಡುಗೆ ಕೋಣೆಗೆ ಹೋಗಬೇಕು. ಅದು ಸಾಧ್ಯವಾಗದಿದ್ದರೆ ಕೈಕಾಲು ಮುಖ ತೊಳೆದು ಹೋಗಬೇಕು. 4. ಬೆಳಿಗ್ಗೆ ಎದ್ದ ತಕ್ಷಣ ಅಡುಗೆ ಮನೆಯಲ್ಲಿರುವ ಸಿಂಕನ್ನು ನೋಡಬಾರದು. ಸಿಂಕಿನಲ್ಲಿ ಏನಾದರೂ ರಾತ್ರಿ ಇಟ್ಟಿದ್ದ ಎಂಜಲು ಪಾತ್ರೆಯನ್ನು ನೋಡುವುದು ಅಶುಭ ಸಂಕೇತ. ಶಾಸ್ತ್ರದ ಪ್ರಕಾರ ರಾತ್ರಿ ಮಲಗುವ ಮುನ್ನವೇ ಎಂಜಲು ಪಾತ್ರೆಗಳನ್ನು ತೊಳೆದು ನಂತರ ಮಲಗಬೇಕು. ಇಲ್ಲವಾದರೆ ಮನೆಗೆ ಬಡತನ ಬರುತ್ತದೆ. ಬೆಳಿಗ್ಗೆ ಎದ್ದು ಅಡುಗೆ ಮನೆ ನೋಡಿದಾಗ ಶುಚಿಯಾಗಿರಬೇಕು. 5. ಬೆಳಿಗ್ಗೆ ಎದ್ದ ತಕ್ಷಣ ಗಡಿಯಾರ ನೋಡಬಾರದು. ಅದರಲ್ಲೂ ಕೆಟ್ಟು ನಿಂತ ಗಡಿಯಾರ ನೋಡಿ ದಿನವನ್ನು ಆರಂಭಿಸುವುದು ಶುಭವಲ್ಲ. ಇದು ನೆಗೆಟಿವ್ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಬೆಳಿಗ್ಗೆ ಎದ್ದ ತಕ್ಷಣ ದೇವರ ಫೋಟೋವನ್ನು ನೋಡಿ, ನಂತರ ನೀವು ಇಷ್ಟಪಡುವ ವ್ಯಕ್ತಿಗಳ ಫೋಟೋ ನೋಡಿ. 6. ಕೆಲವರು ಮಲಗುವಾಗ ಪಕ್ಕದಲ್ಲಿ ಮೊಬೈಲ್ ಇಟ್ಟು ನಿದ್ರಿಸುತ್ತಾರೆ. ಬೆಳಿಗ್ಗೆ ಎದ್ದ ಕೂಡಲೇ ಮೊಬೈಲ್ ವಾಲ್ಪೇಪರ್ನಲ್ಲಿ ಇಟ್ಟ ಚಿತ್ರ ನೋಡಿ ದಿನ ಆರಂಭಿಸುತ್ತಾರೆ. ನದಿಗಳು, ಹಸಿರುವನ, ಇಷ್ಟದೇವರ ಫೋಟೋಗಳನ್ನು ಇರಿಸಿಕೊಂಡರೆ ಒಳ್ಳೆಯದು. 7. ಬೆಳಿಗ್ಗೆ ಎದ್ದ ಕೂಡಲೇ ನಿಮ್ಮ ನೆರಳನ್ನು ನೋಡುವುದು ಅಶುಭ ಎಂದು ಹೇಳಲಾಗುತ್ತದೆ. ನಕಾರಾತ್ಮಕ ಶಕ್ತಿಯ ಪ್ರಭಾವ ಉಂಟಾಗುತ್ತದೆ. 9. ಎದ್ದ ಕೂಡಲೇ ಮನೆ ಮುಂದೆ ಕಟ್ಟಿರುವ ಕುಂಬಳಕಾಯಿ ನೋಡಬಾರದು.
10. ಗಂಡ ಹೆಂಡತಿ ಮಲಗುವ ಮಂಚದ ಮೇಲೆ ಮಕ್ಕಳು ಓದುವುದು, ಊಟ ಮಾಡುವುದು, ಮನೆಯ ಬೇರೆ ಸದಸ್ಯರು ಕೂರುವುದು, ತುಳಿಯುವುದು, ಹೊರಗಿನವರನ್ನು ಕೂರಿಸುವುದು ಮಾಡಬಾರದು. 11. ಕೇವಲ ಸ್ತ್ರೀಯರಷ್ಟೇ ಅಲ್ಲದೆ ಪುರುಷರು ಕೂಡ ಈ ನಿಯಮವನ್ನು ಪಾಲಿಸಬೇಕು. ಮನೆಯ ಯಜಮಾನ ಪತ್ನಿಯೊಂದಿಗೆ ನಿದ್ರಿಸಿದ ನಂತರ ಖಚಿತವಾಗಿ ಕೈಕಾಲುಗಳನ್ನು ತೊಳೆದುಕೊಂಡು ಅಥವಾ ಸ್ನಾನ ಮಾಡಿದ ನಂತರವೇ ದೇವರ ಕೋಣೆ, ಅಡುಗೆ ಮನೆ ಪ್ರವೇಶ ಮಾಡಬೇಕು. ಸ್ನೇಹಿತರೆ, ನೀವು ಬೆಳಿಗ್ಗೆ ಎದ್ದ ತಕ್ಷಣ ಏನು ಮಾಡಬೇಕೆಂದರೆ ನಿಮ್ಮ ಕೈಗಳನ್ನು ನೋಡಿಕೊಳ್ಳುತ್ತಾ ನಿಧಾನವಾಗಿ ಕಣ್ಣುಗಳನ್ನು ತೆರೆದು ಹಸ್ತದಲ್ಲಿ ಲಕ್ಷ್ಮೀ, ಸರಸ್ವತಿ, ಗಣೇಶನನ್ನು ನೋಡಬೇಕು. ಕರಗ್ರೆ ವಸತಿ ಲಕ್ಷ್ಮಿ ಎಂದು ಹೇಳುತ್ತಾ ದೇವರುಗಳನ್ನು ಸ್ಮರಿಸಿಕೊಳ್ಳಬೇಕು. ನಿಮ್ಮ ಇಡೀ ದಿನ ಚೆನ್ನಾಗಿರಲಿ ಎಂದು ಪ್ರಕೃತಿ ಮಾತೆಗೂ ಬೇಡಿಕೊಂಡು ದಿನವನ್ನು ಶುಭ ಯೋಜನೆಗಳಿಂದ ಆರಂಭಿಸಬೇಕು. ಉತ್ತಮ ಆರೋಗ್ಯ, ಆಯಸ್ಸು, ಯಶಸ್ಸು ನೀಡು ಎಂದು ಭಗವಂತನನ್ನು ಬೇಡಿಕೊಳ್ಳಬೇಕು. Thank you for watching. ಸ್ನೇಹಿತರೆ, ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ನೀಡಿ, ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಪ್ಪದೇ ತಿಳಿಸಿ.